Sankshipta Shri Shivapurana Shri Rudra Samhita ಯುದ್ಧಖಂಡ ಮುಂದುವರಿದ ಭಾಗ. ದೇವತೆಗಳ ಮತ್ತು ದಾನವರ ಯುದ್ಧ, ವಿಷ್ಣುವಿನಿಂದ ಶಂಖಚೂಡನ ಕವಚ ಮತ್ತು ತುಳಸಿಯ ಶೀಲದ ಅಪಹರಣ, ಮತ್ತೆ ರುದ್ರನು ತ್ರಿಶೂಲದಿಂದ ಶಂಖಚೂಡನ ವಧೆ, ಶಂಖನ ಉತ್ಪತ್ತಿಯ ಕಥೆ. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ದೂತನು ಶಂಖಚೂಡನ ಬಳಿಗೆ ಹೋಗಿ ಶಿವನ ಮಾತನ್ನು ವಿಸ್ತಾರವಾಗಿ ತಿಳಿಸಿದನು ಹಾಗೂ ಅವನ ನಿಶ್ಚಯವನ್ನು ಪ್ರಕಟಗೊಳಿಸಿದನು. ಆಗ ಅದನ್ನು ಕೇಳಿ ಪ್ರತಾಪಿ ದಾನವರಾಜ ಶಂಖಚೂಡನು ಪರಮ ಸಂತೋಷದಿಂದ ಯುದ್ಧವನ್ನು ಅಂಗೀಕರಿಸಿದನು. ಮತ್ತೆ ಅವನು ಕೂಡಲೇ ಮಂತ್ರಿಗಳೊಂದಿಗೆ ರಥದಲ್ಲಿ ಕುಳಿತು ತನ್ನ ಸೈನ್ಯಕ್ಕೆ ಶಂಕರನೊಡನೆ ಯುದ್ಧ ಮಾಡುವಂತೆ ಆದೇಶಿಸಿದನು. ಇತ್ತ ಅಖಿಲೇಶ್ವರ ಶಿವನೂ ಕೂಡ ತನ್ನ ಸೇನೆಗೆ ಹಾಗೂ ದೇವತೆಗಳಿಗೆ ಯುದ್ಧಕ್ಕಾಗಿ ಮುಂದುವರಿಯಲು ಅಪ್ಪಣೆ ಮಾಡಿ ತಾನೂ ಲೀಲಾವಶ ಯುದ್ಧಕ್ಕಾಗಿ ಸನ್ನದ್ಧನಾದನು. ಆಗಲೇ ಘೋರ ಯುದ್ಧ ಪ್ರಾರಂಭವಾಯಿತು. ಆಗ ನಾನಾ ಪ್ರಕಾರದ ರಣವಾದ್ಯಗಳು ಮೊಳಗಿದವು. ವೀರರ ಘರ್ಜನೆಗಳ ಕೋಲಾಹಲವು ಎಲ್ಲೆಡೆ ಪ್ರತಿಧ್ವನಿಸಿತು. ಮುನಿಯೇ, ಈ ಪ್ರಕಾರವಾಗಿ ದೇವತೆಗಳಿಗೂ ದಾನವರಿಗೂ ಪರಸ್ಪರ ಯುದ್ಧ ನಡೆಯತೊಡಗಿತು. ಆಗ ಅವೆರಡೂ ಸೈನ್ಯಗಳು ಧರ್ಮಪೂರ್ವಕ ಕಾದಾಡತೊಡಗಿದರು. ಸ್ವತಃ ಮಹೇಂದ್ರನು ವ್ಯಷಪರ್ವಾನೊಂದಿಗೆ ಯುದ್ಧ ಮಾಡತೊಡಗಿದನು. ವಿಪ್ರಚಿತ್ತಿಯ ಜೊತೆಗೆ ಸೂರ್ಯನ ಧರ್ಮಯುದ್ಧ ನಡೆಯಿತು. ವಿಷ್ಣುವು ದಂಭನೊಡನೆ ಭೀಷಣ ಸಂಗ್ರಾಮ ಮಾಡತೊಡಗಿದನು. ಕಾಲಾಸುರನು ಕಾಲನೊಂದಿಗೆ, ಗೋಕರ್ಣನೊಂದಿಗೆ ಅಗ್ನಿಯು, ಕಾಲಕೇಯನೊಡನೆ ಕುಬೇರನು, ಮಯನೊಡನೆ ವಿಶ್ವಕರ್ಮನು, ಭಯಂಕರನೊಂದಿಗೆ ಮೃತ್ಯು, ಸಂಹಾರನೊಡನೆ ಯಮ, ಕಾಲಾಂಬಿಕನೊಡನೆ ವರುಣ, ಚಂಚಲನೊಂದಿಗೆ ವಾಯು, ಘಟಪೃಷ್ಠನೊಡನೆ ಬುಧನು, ರಕ್ಷಾಕ್ಷನೊಂದಿಗೆ ಶನೈಶ್ವರನು, ರತ್ನಸಾರನೊಂದಿಗೆ ಜಯಂತ, ವರ್ಚಾಗಣಗಳೊಂದಿಗೆ ವಸುಗಣರು, ಇಬ್ಬರು ದೀಪ್ತಿಮಾನರೊಂದಿಗೆ ಅಶ್ವಿನಿ ಕುಮಾರರು, ಧೂಮ್ರನೊಂದಿಗೆ ನಳಕೂಬರನು, ದುರಂಧರನೊಂದಿಗೆ ಧರ್ಮನು, ಗಣಕಾಕ್ಷನೊಡನೆ ಮಂಗಳನು, ಶೋಭಾಕರನೊಂದಿಗೆ ವೈಶ್ವಾನರನು, ಪಿಪಿಟನೊಡನೆ ಮನ್ಮಥನು, ಗೋಕಾಮುಖ, ಚೂರ್ಣ, ಖಡ್ಗ, ಧೂಮ್ರ, ಸಂಹಲ, ಪ್ರತಾಪಿ, ವಿಶ್ವ, ಪಲಾಶ ಎಂಬ ಅಸುರರೊಡನೆ ದ್ವಾದಶಾದಿತ್ಯರು ಧರ್ಮಪೂರ್ವಕ ಯುದ್ಧ ಮಾಡತೊಡಗಿದರು. ಈ ಪ್ರಕಾರವಾಗಿ ಶಿವನ ಸಹಾಯಕ್ಕಾಗಿ ಬಂದಿರುವ ಅಮರರು ಅಸುರರೊಂದಿಗೆ ಯುದ್ಧ ಮಾಡತೊಡಗಿದರು. ಹನ್ನೊಂದು ಮಹಾರುದ್ರರು ಮಹಾಬಲ ಪರಾಕ್ರಮದಿಂದ ಸಂಪನ್ನರಾಗಿ ಹನ್ನೊಂದು ಭಯಂಕರ ಅಸುರ ವೀರರೊಂದಿಗೆ ಯುದ್ಧ ಮಾಡತೊಡಗಿದರು. ಉಗ್ರ ಮತ್ತು ಚಂಡನೊಂದಿಗೆ ಮಹಾಮಣಿಯು, ರಾಹುವಿನೊಂದಿಗೆ ಚಂದ್ರನು ಮತ್ತು ಶುಕ್ರಾಚಾರ್ಯರೊಂದಿಗೆ ಬೃಹಸ್ಪತಿ, ಹೀಗೆ ಧರ್ಮಯುದ್ಧ ನಡೆಯಿತು. ಹಾಗೆಯೇ ಆ ಮಹಾಯುದ್ಧದಲ್ಲಿ ನಂದೀಶ್ವರನೇ ಮೊದಲಾದ ಎಲ್ಲ ಶಿವಗಣಗಳು ಶ್ರೇಷ್ಠ ದಾನವರೊಂದಿಗೆ ಸಂಗ್ರಾಮದಲ್ಲಿ ತೊಡಗಿದರು. ವಿಸ್ತಾರ ಭಯದಿಂದ ಅದನ್ನು ಬೇರೆ ಬೇರೆಯಾಗಿ ವರ್ಣಿಸಲಿಲ್ಲ.
ಮುನಿಯೇ, ಆಗ ಎಲ್ಲ ಸೇನೆಗಳು ನಿರಂತರ ಯುದ್ಧದಲ್ಲಿ ವ್ಯಸ್ತವಾಗಿದ್ದಾಗ ಶಂಭುವು ಕಾಲ್ಯಸುತನೊಂದಿಗೆ ವಟವೃಕ್ಷದ ಕೆಳಗೆ ವಿರಾಜಮಾನನಾಗಿದ್ದನು. ಇತ್ತ ಶಂಖಚೂಡನೂ ಕೂಡ ರತ್ನಾಭರಣಗಳಿಂದ ವಿಭೂಷಿತನಾಗಿ ಕೋಟಿ ಕೋಟಿ ದಾನವರೊಂದಿಗೆ ರಮಣೀಯ ರತ್ನ ಸಿಂಹಾಸನದಲ್ಲಿ ಕುಳಿತಿದ್ದನು. ಮತ್ತೆ ದೇವತೆಗಳಲ್ಲಿ ಹಾಗೂ ಅಸುರರಲ್ಲಿ ಅನೇಕ ಕಾಲದವರೆಗೆ ಅತ್ಯಂತ ಭಯಾನಕ ಯುದ್ಧವಾಗುತ್ತಾ ಇತ್ತು. ಅನಂತರ ಶಂಖಚೂಡನೂ ಕೂಡ ಬಂದು ಆ ಭೀಷಣ ಸಂಗ್ರಾಮದಲ್ಲಿ ಜೊತೆ ಸೇರಿದನು. ಇಷ್ಟರಲ್ಲಿ ಮಹಾಬಲಿ ವೀರನಾದ ವೀರಭದ್ರನು ಸಮರಾಂಗಣದಲ್ಲಿ ಶಂಖಚೂಡನೊಂದಿಗೆ ಕಾದಾಡಿದನು. ಆ ಯುದ್ಧದಲ್ಲಿ ಬಲಶಾಲಿ ಶಂಖಚೂಡನು ಮಳೆಗರೆಯುತ್ತಿದ್ದ ಅಸ್ತ್ರಗಳೆಲ್ಲವನ್ನೂ ವೀರಭದ್ರನು ಲೀಲಾಜಾಲವಾಗಿ ತನ್ನ ಬಾಣಗಳಿಂದ ತುಂಡರಿಸಿಬಿಡುತ್ತಿದ್ದನು. ವ್ಯಾಸರೇ, ಆಗ ಭದ್ರಕಾಳಿ ದೇವಿಯು ಸಮರಾಂಗಣದಲ್ಲಿ ಹೋಗಿ ಭಯಂಕರವಾದ ಸಿಂಹನಾದವನ್ನು ಮಾಡಿದಳು. ಆಕೆಯ ಆ ಶಬ್ದವನ್ನು ಕೇಳಿ ದಾನವರೆಲ್ಲರೂ ಮೂರ್ಛಿತರಾದರು. ಆ ಸಮಯದಲ್ಲಿ ದೇವಿಯು ಪದೇ ಪದೇ ಅಟ್ಟಹಾಸ ಮಾಡಿದಳು. ಮಧುಪಾನವನ್ನು ಮಾಡುತ್ತಾ ಆ ರಣದಲ್ಲಿ ನೃತ್ಯವಾಡತೊಡಗಿದಳು. ಆಕೆಯೊಂದಿಗೆ ಉಗ್ರದಂಷ್ಟ್ರ, ಉಗ್ರದಂಡ, ಕೋಟವೀಯರೂ ಮಧುಪಾನ ಮಾಡಿದರು ಹಾಗೂ ಇತರ ದೇವಿಯರೂ ತುಂಬಾ ಮಧುವನ್ನು ಕುಡಿದು ಆ ಯುದ್ಧ ಸ್ಥಳದಲ್ಲಿ ಕುಣಿಯತೊಡಗಿದರು. ಆಗ ಶಿವಗಣರಲ್ಲಿ ದೇವತೆಗಳ ದಳದಲ್ಲಿಯೂ ಮಹಾನ್ ಕೋಲಾಹಲ ಉಂಟಾಯಿತು. ಎಲ್ಲ ಸುರ ಸಮುದಾಯವೂ ಬಹಳ ವಿಧದಿಂದ ಗರ್ಜಿಸುತ್ತಾ ಹರ್ಷಮಗ್ನರಾದರು. ಅನಂತರ ಕಾಳಿಯು ಶಂಖಚೂಡನ ಮೇಲೆ ಪ್ರಳಯ ಕಾಲದ ಅಗ್ನಿ ಶಿಖೆಯಂತಿರುವ ಉರಿಯುತ್ತಿರುವ ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದಳು. ಆದರೆ ದಾನವರಾಜನು ವೈಷ್ಣವಾಸ್ತ್ರದಿಂದ ಅದನ್ನು ಆಗಲೇ ಶಾಂತಗೊಳಿಸಿದನು. ಆಗ ಭದ್ರಕಾಳಿ ದೇವಿಯು ಅವನ ಮೇಲೆ ನಾರಾಯಣಾಸ್ತ್ರವನ್ನು ಪ್ರಯೋಗಿಸಿದಳು. ಆ ಅಸ್ತ್ರವು ದಾನವ ಶತ್ರುವನ್ನು ನೋಡಿ ಬೆಳೆಯತೊಡಗಿತು. ಆಗ ಪ್ರಳಯಾಗ್ನಿಯ ಜ್ವಾಲೆಯಂತೆ ಉರಿಯುತ್ತಿರುವ ನಾರಾಯಣಾಸ್ತ್ರವನ್ನು ನೋಡಿ ಶಂಖಚೂಡನು ದಂಡದಂತೆ ನೆಲಕ್ಕೆ ಒರಗಿದನು ಮತ್ತು ಪದೇ ಪದೇ ನಮಸ್ಕರಿಸತೊಡಗಿದನು. ಆಗ ಆ ದಾನವನು ನಮ್ರನಾಗಿರುವುದನ್ನು ನೋಡಿ ಆ ಅಸ್ತ್ರವು ನಿವೃತ್ತವಾಯಿತು. ಅನಂತರ ದೇವಿಯು ಅವನ ಮೇಲೆ ಮಂತ್ರಪೂರ್ವಕ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದಳು. ಅದು ಪ್ರಜ್ವಲಿತವಾಗಿ ತನ್ನ ಕಡೆಗೆ ಬರುವುದನ್ನು ನೋಡಿದ ದಾನವರಾಜನು ನಿಂತಲ್ಲೇ ಅದಕ್ಕೆ ವಂದಿಸಿದನು ಹಾಗೂ ಬ್ರಹ್ಮಾಸ್ತ್ರದಿಂದಲೇ ಅದನ್ನು ನಿವಾರಿಸಿದನು. ಅನಂತರ ಆ ದಾನವರಾಜನು ಕುಪಿತನಾಗಿ ಎದ್ದು ವೇಗವಾಗಿ ಧನುಸ್ಸನ್ನೆತ್ತಿ ಮಂತ್ರಪೂರ್ವಕ ದೇವಿಯ ಮೇಲೆ ದಿವ್ಯಾಸ್ತ್ರಗಳನ್ನು ಮಳೆಗರೆದನು. ಭದ್ರಕಾಳಿಯು ಸಮರಭೂಮಿಯಲ್ಲಿ ತನ್ನ ವಿಸ್ತೃತ ಮುಖವನ್ನು ತೆರೆದು ಆ ಅಸ್ತ್ರಗಳನ್ನು ನುಂಗತೊಡಗಿದಳು ಹಾಗೂ ಅಟ್ಟಹಾಸಪೂರ್ವಕ ಘರ್ಜಿಸಿದಳು. ಇದರಿಂದ ದಾನವನು ಭಯಗೊಂಡನು. ಆಗ ಶಂಖಚೂಡನು ಕಾಳಿಯ ಮೇಲೆ ಒಂದು ನೂರು ಯೋಜನ ಉದ್ದದ ಶಕ್ತಿಯಿಂದ ಪ್ರಹರಿಸಿದನು. ಆದರೆ ದೇವಿಯು ದಿವ್ಯಾಸ್ತ್ರಗಳಿಂದ ಅದನ್ನು ನುಚ್ಚುನೂರಾಗಿಸಿದಳು.
ಹೀಗೆ ಅವರಿಬ್ಬರಲ್ಲಿ ಚಿರಕಾಲದವರೆಗೆ ಯುದ್ಧವು ನಡೆಯುತ್ತಲೇ ಇತ್ತು ಮತ್ತು ಎಲ್ಲ ದೇವತೆಗಳು ದಾನವರು ದರ್ಶಕರಾಗಿ ನೋಡುತ್ತಲೇ ಇದ್ದರು. ಕೊನೆಗೆ ದೇವಿಯು ಮಹಾಕೋಪಾವೇಶದಲ್ಲಿ ದಾನವನ ಮೇಲೆ ಮುಷ್ಟಿಯಿಂದ ಪ್ರಹಾರಿಸಿದಳು. ಆ ಏಟಿನಿಂದ ದಾನವರಾಜನು ತಲೆ ತಿರುಗಿ ಮೂರ್ಛಿತನಾಗಿ ಬಿದ್ದನು. ಕ್ಷಣದಲ್ಲಿ ಎಚ್ಚೆತ್ತುಕೊಂಡು ಎದ್ದು ನಿಂತನು. ಆದರೆ ಆ ಪ್ರತಾಪಿಯಲ್ಲಿ ಮಾತೃಬುದ್ಧಿ ಇರುವುದರಿಂದ ದೇವಿಯ ಜೊತೆಗೆ ಬಾಹುಯುದ್ಧ ಮಾಡಲಿಲ್ಲ. ಆಗ ದೇವಿಯು ಆ ದಾನವನನ್ನು ಹಿಡಿದೆತ್ತಿ ಪದೇ ಪದೇ ತಿರುಗಿಸುತ್ತಾ ಅತ್ಯಂತ ಕ್ರೋಧದಿಂದ ವೇಗವಾಗಿ ಮೇಲಕ್ಕೆ ಎಸೆದು ಬಿಟ್ಟಳು. ಪ್ರತಾಪಿ ಶಂಖಚೂಡನು ಮೇಲಿಂದ ಭೂಮಿಗೆ ಬಿದ್ದನು ಹಾಗೂ ಎದ್ದು ನಿಂತನು. ಆ ಮಹಾಯುದ್ಧದಲ್ಲಿ ಅವನು ಸ್ವಲ್ಪವೂ ಭ್ರಾಂತನಾಗದೆ ಅವನ ಮನಸ್ಸು ಪ್ರಸನ್ನವಾಗಿತ್ತು. ಅನಂತರ ಅವನು ಭದ್ರಕಾಳಿಗೆ ಪ್ರಣಾಮ ಮಾಡಿ ಬಹುಮೂಲ್ಯ ರತ್ನಗಳಿಂದ ನಿರ್ಮಿತ ತನ್ನ ಪರಮ ಮನೋಹರವಾದ ವಿಮಾನದಲ್ಲಿ ಕುಳಿತನು. ಇತ್ತ ಕಾಳಿಯು ಹಸಿವೆಯಿಂದ ವಿಹ್ವಲಳಾಗಿ ದಾನವರ ರಕ್ತವನ್ನು ಪಾನ ಮಾಡತೊಡಗಿದಳು. ಅದೇ ಸಂದರ್ಭದಲ್ಲಿ ಹೀಗೊಂದು ಆಕಾಶವಾಣಿಯು ನುಡಿಯಿತು. ಈಶ್ವರಿ, ಈಗ ರಣರಂಗದಲ್ಲಿ ಸಿಂಹನಾದ ಮಾಡುತ್ತಿರುವ ಒಂದೂವರೆ ಲಕ್ಷ ದಾನವೇಂದ್ರರು ಇನ್ನೂ ಉಳಿದಿರುವರು. ಇವರೆಲ್ಲರೂ ಉದ್ಧಟರಾಗಿದ್ದಾರೆ. ಆದ್ದರಿಂದ ನೀನು ಇವರನ್ನು ತನ್ನ ಆಹಾರವನ್ನಾಗಿಸಿಕೋ. ಆದರೆ ದೇವಿ, ಸಂಗ್ರಾಮದಲ್ಲಿ ದಾನವರಾಜ ಶಂಖಚೂಡನನ್ನು ಕೊಲ್ಲುವ ಮನ ಮಾಡಬೇಡ, ಏಕೆಂದರೆ ಇವನು ನಿನಗೆ ಅವಧ್ಯನಾಗಿದ್ದಾನೆ ಎಂಬುದನ್ನು ನಿಶ್ಚಯವಾಗಿ ತಿಳಿ. ಆಕಾಶವಾಣಿಯಿಂದ ಕೇಳಿದ ವಚನದಿಂದ ಭದ್ರಕಾಳಿಯು ಬಹಳಷ್ಟು ದಾನವರ ಮಾಂಸವನ್ನು ಭಕ್ಷಿಸುತ್ತಾ ರಕ್ತಪಾನ ಮಾಡಿದಳು ಮತ್ತು ಅವಳು ಶಿವನ ಬಳಿಗೆ ಮರಳಿ ಹೋದಳು. ಅಲ್ಲಿ ಆಕೆಯು ಪೂರ್ವಾಪರ ಕ್ರಮದಿಂದ ಯುದ್ಧದ ಎಲ್ಲ ವೃತ್ತಾಂತವನ್ನು ತಿಳಿಸಿದಳು. ವೇದವ್ಯಾಸರು ಕೇಳಿದರು, ಮಹಾಬುದ್ಧಿವಂತರಾದ ಸನತ್ಕುಮಾರರೇ, ಕಾಳಿಯು ಹೇಳಿದುದನ್ನು ಕೇಳಿ ಮಹೇಶ್ವರನು ಆಗ ಏನು ಹೇಳಿದನು ಮತ್ತು ಯಾವ ಕಾರ್ಯವನ್ನು ಮಾಡಿದನು ಅದನ್ನು ವರ್ಣಿಸಿರಿ. ಏಕೆಂದರೆ ಅದನ್ನು ಕೇಳಬೇಕೆಂಬ ಪ್ರಬಲ ಉತ್ಕಂಠತೆ ನನ್ನಲ್ಲಿ ಉಂಟಾಗಿದೆ. ಸನತ್ಕುಮಾರರು ಹೇಳಿದರು, ಮುನಿಯೇ, ಶಂಭುವಾದರೂ ಜೀವರ ಕಲ್ಯಾಣಕರ್ತನು, ಪರಮೇಶ್ವರನು ದೊಡ್ಡ ಲೀಲಾವಿಹಾರಿಯೂ ಆಗಿರುವ ಅವನು ಕಾಳಿಯು ಹೇಳಿದ ಮಾತನ್ನು ಕೇಳಿ ಆಕೆಗೆ ಆಶ್ವಾಸನೆಯನ್ನಿತ್ತು ನಗತೊಡಗಿದನು. ಅನಂತರ ಆಕಾಶವಾಣಿಯನ್ನು ಕೇಳಿ ತತ್ವಜ್ಞಾನ ವಿಶಾರದನಾದ ಸಾಕ್ಷಾತ್ ಶಂಕರನು ತನ್ನ ಗಣಗಳೊಂದಿಗೆ ಸಮರಭೂಮಿಯ ಕಡೆಗೆ ಹೊರಟನು. ಆಗ ಅವನು ಮಹಾವೃಷಭ ನಂದೀಶ್ವರನ ಮೇಲೆ ಏರಿದ್ದನು. ಆಗ ಅವನಂತೆ ಪರಾಕ್ರಮಿ ವೀರಭದ್ರ, ಭೈರವ, ಕ್ಷೇತ್ರಪಾಲರೇ ಮೊದಲಾದವರು ಅವನೊಂದಿಗೆ ಇದ್ದರು. ರಣರಂಗಕ್ಕೆ ಬಂದು ಮಹೇಶ್ವರನು ವೀರರೂಪವನ್ನು ಧರಿಸಿದನು. ಆಗ ಆ ರುದ್ರನು ಬಹಳವಾಗಿ ಶೋಭಿಸುತ್ತಾ ಮೂರ್ತಿಮಂತ ಕಾಲನಂತೆಯೇ ಕಂಡುಬರುತ್ತಿದ್ದನು. ಶಂಖಚೂಡನು ಶಿವನನ್ನು ನೋಡಿದಾಕ್ಷಣವೇ ಅವನು ವಿಮಾನದಿಂದ ಇಳಿದು ಪರಮಭಕ್ತಿಯಿಂದ ದಂಡವತ್ ಸಾಷ್ಟಾಂಗ ನಮಸ್ಕಾರ ಮಾಡಿದನು.
ಹೀಗೆ ನಮಸ್ಕರಿಸಿ ಕೂಡಲೇ ತನ್ನ ವಿಮಾನದಲ್ಲಿ ಹೋಗಿ ಕುಳಿತು ಕವಚವನ್ನು ಧರಿಸಿ ಧನುರ್ಬಾಣಗಳನ್ನು ಎತ್ತಿಕೊಂಡನು. ಬಳಿಕ ಎರಡೂ ಕಡೆಗಳಿಂದ ಬಾಣಗಳ ಮಳೆ ಸುರಿಯಿತು. ಹೀಗೆ ವ್ಯರ್ಥವಾಗಿಯೇ ಬಾಣಗಳ ಮಳೆಗರೆಯುವ ಶಿವ ಮತ್ತು ಶಂಖಚೂಡರ ಆ ಉಗ್ರವಾದ ಯುದ್ಧವು ನೂರಾರು ವರ್ಷಗಳವರೆಗೆ ನಡೆಯುತ್ತಲೇ ಇತ್ತು. ಕೊನೆಗೆ ಯುದ್ಧದಲ್ಲಿ ಶಂಖಚೂಡನನ್ನು ವಧಿಸಲು ಮಹಾಬಲಿ ಮಹೇಶ್ವರನು ದೊಡ್ಡ ದೊಡ್ಡ ತೇಜಸ್ವಿಗಳಿಗೂ ನಿವಾರಿಸಲು ಅಶಕ್ಯವಾದ ಮಹಾತ್ರಿಶೂಲವನ್ನು ಎತ್ತಿದನು. ಆಗಲೇ ಅದರ ನಿಷೇಧಕ್ಕಾಗಿ ಆಕಾಶವಾಣಿಯು ಹೀಗೆ ನುಡಿಯಿತು: ಶಂಕರನೇ, ನನ್ನ ಪ್ರಾರ್ಥನೆಯನ್ನು ಕೇಳು. ಈಗ ಈ ತ್ರಿಶೂಲವನ್ನು ಪ್ರಯೋಗಿಸಬೇಡ. ಈಶನೇ, ಕ್ಷಣ ಮಾತ್ರದಲ್ಲಿ ಇಡೀ ಬ್ರಹ್ಮಾಂಡವನ್ನು ವಿನಾಶ ಮಾಡಲು ನೀನು ಸರ್ವಥಾ ಸಮರ್ಥನಾಗಿರುವೆ. ಹಾಗಿರುವಾಗ ಈ ಓರ್ವ ದಾನವ ಶಂಖಚೂಡನು ಯಾವ ಲೆಕ್ಕ? ಆದರೂ ಸ್ವಾಮಿಯಾದ ನಿನ್ನಿಂದ ದೇವ ಮರ್ಯಾದೆಯೂ ವಿನಾಶವಾಗಬಾರದು. ಮಹಾದೇವನೇ, ನೀನು ಆ ದೇವ ಮರ್ಯಾದೆಯನ್ನು ಕೇಳು ಮತ್ತು ಅದನ್ನು ಸತ್ಯ ಸಫಲಗೊಳಿಸು. ಈ ಶಂಖಚೂಡನ ಕೈಯಲ್ಲಿ ಶ್ರೀಹರಿಯ ಪರಮ ಉಗ್ರ ಕವಚವು ಇರುವ ತನಕ ಮತ್ತು ಇವನ ಪತಿವ್ರತ ಪತ್ನಿ ತುಳಸಿಯ ಸತಿತ್ವವು ಅಖಂಡವಾಗಿರುವ ತನಕ ಇವನ ಮೇಲೆ ಜರಾ ಮತ್ತು ಮೃತ್ಯುವಿನ ಪ್ರಭಾವ ಬೀಳಲಾರದು. ಆದ್ದರಿಂದ ಶಂಕರನೇ, ಬ್ರಹ್ಮನ ಈ ವಚನವನ್ನು ಸತ್ಯವಾಗಿಸು. ಸತ್ಪುರುಷರ ಆಶ್ರಯ ಸ್ಥಾನನಾದ ಶಿವನು ಆ ಆಕಾಶವಾಣಿಯನ್ನು ಕೇಳಿ ತಥಾಸ್ತು ಎಂದು ಹೇಳಿ ಅದನ್ನು ಸ್ವೀಕರಿಸಿ ವಿಷ್ಣುವನ್ನು ಆ ಕಾರ್ಯಕ್ಕಾಗಿ ಪ್ರೇರೇಪಿಸಿದನು. ಮತ್ತೆ ಶಿವನ ಇಚ್ಛೆಯಂತೆ ವಿಷ್ಣುವು ಅಲ್ಲಿಂದ ಹೊರಟನು. ಅವನಾದರೋ ಮಾಯಾವಿಗಳಲ್ಲಿಯೂ ಶ್ರೇಷ್ಠ ಮಾಯಾವಿಯಾಗಿರುವನು. ಆದ್ದರಿಂದ ಓರ್ವ ವೃದ್ಧ ಬ್ರಾಹ್ಮಣನ ವೇಷವನ್ನು ಧರಿಸಿ ಶಂಖಚೂಡನ ಬಳಿಗೆ ಹೋಗಿ ಇಂತೆಂದನು. ವೃದ್ಧ ಬ್ರಾಹ್ಮಣನು ಹೇಳಿದನು, ದಾನವೇಂದ್ರನೇ, ಈಗ ನಾನು ಯಾಚಕನಾಗಿ ನಿನ್ನ ಬಳಿಗೆ ಬಂದಿರುವೆನು. ನೀನು ನನಗೆ ಭಿಕ್ಷೆಯನ್ನು ಕೊಡು. ದೀನವತ್ಸಲನೇ, ನೀನು ಕೊಡುತ್ತೇನೆ ಎಂದು ಒಪ್ಪಿಕೊಂಡ ಮೇಲೆ ನನ್ನ ಮನೋರಥವನ್ನು ತಿಳಿಸುವೆನು. ಆಗ ಅದನ್ನು ಪೂರ್ಣಗೊಳಿಸು. ಬ್ರಾಹ್ಮಣನ ಮಾತನ್ನು ಕೇಳಿ ರಾಜೇಂದ್ರ ಶಂಖಚೂಡನ ಕಣ್ಣುಗಳು ಮನಸ್ಸು ಪ್ರಸನ್ನತೆಯಿಂದ ಅರಳಿದವು. ಆಗ ಅವನು, ಸರಿ, ನೀನು ಕೇಳಿದುದನ್ನು ಕೊಡುವೆ ಎಂದು ಒಪ್ಪಿಕೊಂಡನು. ಆಗ ಬ್ರಾಹ್ಮಣನು ಕಪಟದಿಂದ, ನಾನು ನಿನ್ನ ಕವಚವನ್ನು ಬಯಸುತ್ತಿರುವೆನು ಎಂದು ಕೇಳಿದನು. ಇದನ್ನು ಕೇಳಿ ಬ್ರಾಹ್ಮಣ ಭಕ್ತನೂ ಸತ್ಯವಾದಿಯೂ ಆದ ಐಶ್ವರ್ಯಶಾಲಿ ದಾನವರಾಜ ಶಂಖಚೂಡನು ಪ್ರಾಣಕ್ಕೆ ಸಮಾನವಾದ ಆ ದಿವ್ಯ ಕವಚವನ್ನು ಕೊಟ್ಟು ಬಿಟ್ಟನು. ಹೀಗೆ ಶ್ರೀಹರಿಯು ಮಾಯೆಯಿಂದ ಅವನಿಂದ ಆ ಕವಚವನ್ನು ಪಡೆದು ಮತ್ತೆ ಶಂಖಚೂಡನ ರೂಪವನ್ನು ಧರಿಸಿ ಅವನು ತುಳಸಿಯ ಬಳಿಗೆ ಹೋದನು. ಅಲ್ಲಿಗೆ ಹೋಗಿ ಎಲ್ಲರ ಆತ್ಮನೂ ತುಳಸಿಯ ನಿತ್ಯ ಸ್ವಾಮಿಯೂ ಆದ ಶ್ರೀಹರಿಯು ಶಂಖಚೂಡ ರೂಪದಿಂದ ಆಕೆಯ ಶೀಲವನ್ನು ಹರಣ ಮಾಡಿದನು. ಆಗಲೇ ಭಗವಾನ್ ವಿಷ್ಣುವು ಶಂಭುವಿನಲ್ಲಿ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಆಗ ಶಿವನು ಶಂಖಚೂಡನ ವಧೆಗಾಗಿ ತನ್ನ ಉರಿಯುತ್ತಿರುವ ತ್ರಿಶೂಲವನ್ನು ಕೈಗೆತ್ತಿಕೊಂಡನು. ಪರಮಾತ್ಮ ಶಂಕರನ ಆ ವಿಜಯವೆಂಬ ತ್ರಿಶೂಲವು ತನ್ನ ಉತ್ತಮವಾದ ಪ್ರಭೆಯನ್ನು ಚೆಲ್ಲುತ್ತಿತ್ತು. ಎಲ್ಲ ದಿಕ್ಕುಗಳು, ಪೃಥಿವಿ ಮತ್ತು ಆಕಾಶಗಳು ಪ್ರಕಾಶಿತವಾದವು.
ಅದು ಮಧ್ಯಾಹ್ನ ಕಾಲದ ಕೋಟಿ ಸೂರ್ಯರಂತೆ ಪ್ರಳಯಾಗ್ನಿಯ ಶಿಖೆಯಂತೆ ಹೊಳೆಯುತ್ತಿತ್ತು. ಅದನ್ನು ನಿವಾರಿಸುವುದು ಅಸಂಭವವಾಗಿತ್ತು. ಅದು ದುರ್ಧರ್ಷವೂ ಎಂದೂ ವ್ಯರ್ಥವಾಗದಿರುವ ಮತ್ತು ಶತ್ರು ಸಂಹಾರಕವೂ ಆಗಿತ್ತು. ಅದು ತೇಜಗಳ ಅತ್ಯಂತ ಉಗ್ರ ಸಮೂಹವೂ ಸಮಸ್ತ ಶಸ್ತ್ರಾಸ್ತ್ರಗಳ ಸಹಾಯಕವೂ ಭಯಂಕರವೂ ಎಲ್ಲ ದೇವತೆಗಳಿಗೆ ಮತ್ತು ಅಸುರರಿಗೆ ದುಸ್ಸಹವೂ ಆಗಿತ್ತು. ಅದು ಲೀಲೆಯನ್ನು ಆಶ್ರಯಿಸಿ ಸಂಪೂರ್ಣ ಬ್ರಹ್ಮಾಂಡವನ್ನು ಸಂಹರಿಸಲು ಹೊರಟಿದೆಯೋ ಎಂಬಂತೆ ಒಂದೇ ಸ್ಥಾನದಲ್ಲಿ ಹೊಳೆಯುತ್ತಿತ್ತು. ಅದರ ಉದ್ದ ಒಂದು ಸಾವಿರ ಮಾರು ಮತ್ತು ಅಗಲ ನೂರು ಮೊಳವಿತ್ತು. ಆ ಜೀವ ಬ್ರಹ್ಮಸ್ವರೂಪಿ ಶೂಲವನ್ನು ಯಾರೂ ನಿರ್ಮಿಸಿರಲಿಲ್ಲ. ಅದರ ರೂಪವು ನಿತ್ಯವಾಗಿತ್ತು. ಆಕಾಶದಲ್ಲಿ ಗಿರಗಿರನೆ ತಿರುಗುತ್ತಾ ಆ ತ್ರಿಶೂಲವು ಶಿವನ ಅಪ್ಪಣೆಯಂತೆ ಶಂಖಚೂಡನ ಮೇಲೆ ಎರಗಿತು. ಅದರಿಂದ ತತ್ಕ್ಷಣ ಅವನನ್ನು ಸುಟ್ಟು ಬೂದಿಯಾಗಿಸಿದನು. ವಿಪ್ರನೇ, ಮಹೇಶ್ವರನ ಆ ಶೂಲವು ಮನೋವೇಗದಂತಿತ್ತು. ಅದು ಶೀಘ್ರವಾಗಿ ತನ್ನ ಕಾರ್ಯವನ್ನು ಪೂರ್ಣಗೊಳಿಸಿ ಶಂಕರನ ಬಳಿಗೆ ಬಂದು ಮತ್ತೆ ಆಕಾಶ ಮಾರ್ಗದಿಂದ ಹೊರಟು ಹೋಯಿತು. ಆಗ ಸ್ವರ್ಗದಲ್ಲಿ ದುಂದುಭೆಗಳು ಮೊಳಗಿದವು. ಗಂಧರ್ವರು ಕಿನ್ನರರು ಹಾಡತೊಡಗಿದರು. ದೇವತೆಗಳು ಮುನಿಗಳು ಸ್ತುತಿಸತೊಡಗಿದರು. ಅಪ್ಸರಿಯರು ನೃತ್ಯವಾಡಿದರು. ಶಿವನ ಮೇಲೆ ಒಂದೇ ಸಮನೆ ಪುಷ್ಪವೃಷ್ಟಿ ಸುರಿಯಿತು. ಬ್ರಹ್ಮ, ವಿಷ್ಣು, ಇಂದ್ರಾದಿ ದೇವತೆಗಳು ಹಾಗೂ ಮುನಿಗಳು ಅವನನ್ನು ಪ್ರಶಂಸಿಸತೊಡಗಿದರು. ದಾನವರಾಜ ಶಂಖಚೂಡನೂ ಕೂಡ ಶಿವನ ಕೃಪೆಯಿಂದ ಶಾಪಮುಕ್ತನಾದನು. ಅವನಿಗೆ ಹಿಂದೆ ಇದ್ದ ಶ್ರೀಕೃಷ್ಣ ಪಾರ್ಷದನ ರೂಪವೂ ಪ್ರಾಪ್ತವಾಯಿತು. ಶಂಖಚೂಡನ ಅಸ್ಥಿಗಳಿಂದ ಶಂಖದ ಜಾತಿಯು ಪ್ರಾದುರ್ಭಾವಗೊಂಡಿತು. ಆ ಶಂಖದ ಜಲವು ಶಂಕರನನ್ನು ಬಿಟ್ಟು ಸಮಸ್ತ ದೇವತೆಗಳಿಗೆ ಪ್ರಶಸ್ತವೆಂದು ತಿಳಿಯಲಾಗಿದೆ. ಮಹಾಮುನಿಯೇ, ಶ್ರೀಹರಿ ಮತ್ತು ಲಕ್ಷ್ಮಿಗೆ ಹಾಗೂ ಅವರ ಸಂಬಂಧಿಗಳಿಗೂ ಶಂಖದ ಜಲವು ವಿಶೇಷವಾಗಿ ಅತ್ಯಂತ ಪ್ರಿಯವಾಗಿದೆ. ಆದರೆ ಶಿವನಿಗಾಗಿ ಅಲ್ಲ. ಈ ಪ್ರಕಾರದಿಂದ ಶಂಖಚೂಡನನ್ನು ಕೊಂದು ಶಂಕರನು ಉಮೆ, ಸ್ಕಂದ ಮತ್ತು ಗಣಗಳೊಂದಿಗೆ ಸಂತೋಷದಿಂದ ನಂದಿಯನ್ನೇರಿ ಶಿವಲೋಕಕ್ಕೆ ತೆರಳಿದನು. ಭಗವಾನ್ ವಿಷ್ಣುವು ವೈಕುಂಠವನ್ನೂ ಕುರಿತು ಪ್ರಯಾಣ ಮಾಡಿದನು. ದೇವತೆಗಳು ಪರಮಾನಂದ ಮಗ್ನರಾಗಿ ತಮ್ಮ ತಮ್ಮ ಲೋಕಗಳಿಗೆ ಹೊರಟು ಹೋದರು. ಆಗ ಜಗತ್ತಿನಲ್ಲಿ ಎಲ್ಲೆಡೆ ಪರಮಶಾಂತಿಯು ಪಸರಿಸಿತು. ಎಲ್ಲರಿಗೂ ನಿರ್ವಿಘ್ನವಾದ ಸುಖ ದೊರೆಯಿತು. ಆಕಾಶವು ನಿರ್ಮಲವಾಯಿತು. ಇಡೀ ಪೃಥ್ವಿಯಲ್ಲಿ ಉತ್ತಮೋತ್ತಮ ಮಂಗಲ ಕಾರ್ಯಗಳು ನಡೆಯತೊಡಗಿದವು. ಮುನಿಯೇ, ಹೀಗೆ ನಾನು ನಿನಗೆ ವರ್ಣಿಸಿರುವ ಚರಿತ್ರವು ಆನಂದದಾಯಕವೂ ಸರ್ವ ದುಃಖಹಾರಿಯೂ ಲಕ್ಷ್ಮೀಪ್ರದವೂ ಸಂಪೂರ್ಣ ಕಾಮನೆಗಳನ್ನು ಪೂರ್ಣಗೊಳಿಸುವುದೂ ಆಗಿದೆ.